Hi friends, welcome back to my YouTube channel. ನಾನು Meghna Mithun. ಇವತ್ತು ಬೆಳಗಿಂದ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ವ್ಲಾಗ್ನ ಮಾಡಿದ್ದೀನಿ, ಆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ನನ್ನ ಮಾರ್ನಿಂಗ್ ರೊಟೀನ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಾದರೆ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸ್ವಲ್ಪ ಹೊತ್ತಾಯಿತು ಎದ್ಬಿಟ್ಟು ಕಾಫಿ ಎಲ್ಲ ಕುಡಿದ್ಬಿಟ್ಟು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬೆಂಡೆಕಾಯಿ ಪಲ್ಯ ಮಾಡೋಷ್ಟೊತ್ತಿಗೆ ನಮ್ಮಪ್ಪ ಲೇಟ್ ಆಗುತ್ತೆ ನನಗೆ, ತಿಂಡಿ ಮಾಡ್ಕೊಂಡು ನಾನು ಶಾಪಿಗೆ ಹೋಗ್ತೀನಿ ಅಂತಿದ್ರು. ಹಾಗಾಗಿ ಅಮ್ಮ ಅಪ್ಪನಿಗೆ ಚಟ್ನಿ ಮಾಡಿಕೊಟ್ಟಿದ್ರು. ಚಟ್ನಿ ಹಾಗೆ ದೋಸೆಯಲ್ಲೇ ತಿಂದ್ಕೊಂಡು ಹೋಗ್ತೀನಿ ಅಂದರು. ಹಾಗಾಗಿ ದೋಸೆ ಮಾಡ್ತಾ ಇದ್ದೆ. ನನ್ನ ಜೊತೆನೇ ಪಾಪುನೂ ಎದ್ದಿದ್ಲು. ಪಾಪು ಎದ್ಬಿಟ್ಟು ಸ್ವಲ್ಪ ಹೊತ್ತು ಯಾರ ಹತ್ರನೂ ಹೋಗಲ್ಲ, ಹಾಗಾಗಿ ಎತ್ಕೋ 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 ಅಂತಿದ್ಲು. ಸ್ವಲ್ಪ ಹೊತ್ತು ಎತ್ಕೊಂಡಿದ್ದೆ, ಅಮ್ಮ ಸ್ವಲ್ಪ ಹೊತ್ತು ಎತ್ಕೊಂಡಿದ್ರು. ಆಮೇಲೆ ನನ್ನ ಜೊ ನನ್ನನ್ನು ನೋಡಿದ ತಕ್ಷಣ ನನ್ನ ನನ್ನ ಹತ್ರ ಬರ್ತೀನಿ ಅಂತ ಇತ್ತು. ಹಾಗಾಗಿ ಎತ್ಕೊಂಡೆ ದೋಸೆ ಮಾಡ್ತಾ ಇದ್ದೆ. ನಾವು ಕೇರಳಕ್ಕೆ ಹೋಗಿದ್ವಿ. ಫೋರ್ ಡೇಸ್ ಕೇರಳದಲ್ಲಿ ಇದ್ದು ಅತ್ತೆ ಮನೇಲಿದ್ದು ಬಂದಿದ್ದು. ನನ್ನ ಮೈದ್ನ ದುಬೈಗೆ ಹೋಗ್ತಾ ಇದ್ದ, ಹಾಗಾಗಿ ಒಂದು ನಾಲ್ಕು ದಿನ ಹೋಗಿ ಇದ್ದು ಬರೋಣ ಅಂತೇಳಿ. ಇನ್ನು ಹೋದರೆ ಒಂದು ವರ್ಷ ಅಲ್ವಾ, ನನ್ನ ಪಾಪು ಅಷ್ಟರಲ್ಲಿ ಒಂದು ವರ್ಷ ದೊಡ್ಡೋಳಾಗಿರ್ತಾಳೆ, ಅವರಿಗೆಲ್ಲ ಆಟ ಆಡೋಕ್ಕಾಗಲ್ಲ ಏನಿಲ್ಲ ಅಂತ ಹೇಳ್ಬಿಟ್ಟು ಪಾಪುನೂ ಕರ್ಕೊಂಡು ಹೋಗಿ ಬಂದೆ. ಬಂದು ಇದು ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಮಾಡ್ತಾ ಇರೋದು. ನನಗೆ ಅಲ್ಲಿ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ಹೊಸ ಮನೆ ಅಂತೇಳ್ಬಿಟ್ಟು ನನ್ನ ಮಗಳು ನನ್ನ ಕೈನೇ ಬಿಡ್ತಾ ಇರಲಿಲ್ಲ. ಎಲ್ಲಿ ನಮ್ಮಮ್ಮನ ಬಿಟ್ಟು ಹೋಗ್ಬಿಡ್ತಾಳೋ ಅನ್ನೋ ಥರ ನನ್ನ ಮಗಳು ನನ್ನ ಕೈನೇ ಬಿಡ್ತಿರ್ಲಿಲ್ಲ. ಹಾಗಾಗಿ ವೀಡಿಯೋ ಏನೂ ಮಾಡೋಕ್ಕೆ ಆಗಲಿಲ್ಲ. ವೀಡಿಯೋ ಮಾಡಬೇಕು ಅಂದ್ಕೊಂಡೆ, ಆದರೆ ಆಗಲಿಲ್ಲ.
ದಿಯಾ ದಿಯಾ, ನೀನು ಹಿಂಗೆ ಅಲ್ಲಾಡ್ಸಿದ್ರೆ ನಾನು ಹೆಂಗೆ ವೀಡಿಯೋ ಮಾಡೋದು? ಆ ಮುದ್ದು ಮುದ್ದು, ನೀನು ಹಿಂಗೆ ಅಲ್ಲಾಡ್ಸಿದ್ರೆ ಹೆಂಗೆ ಮಗಳೇ ನಾನು ವೀಡಿಯೋ ಮಾಡೋದು? ಈ ಬೀ ಬೀಳುತ್ತೆ ಬೀಳುತ್ತೆ ಕಣೋ.
ನಾನು ಟ್ರೈಪೋಡನ್ನು ಇಟ್ಕೊಂಡು ವೀಡಿಯೋ ಮಾಡೋತ್ತಿಗೆ ನನ್ನ ಮಗಳು ಅಲ್ಲಿ ಬಂದು ನಿಂತ್ಕೊಂಡು ಅದನ್ನು ಅಲ್ಲಾಡಿಸ್ತಾ ಇದ್ಲು. ಇವಾಗ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು, ಬೆಂಡೆಕಾಯಿ ಗೊಜ್ಜು ಅಲ್ಲ, ಆ ಕಡೆ ಡ್ರೈ ಪಲ್ಯನೂ ಅಲ್ಲ, ಒಂಥರ ಸೆಮಿ ಗ್ರೇವಿ ಥರ ಚೆನ್ನಾಗಿರುತ್ತೆ. ದೋಸೆಗೆ, ರೊಟ್ಟಿಗೆ, ಚಪಾತಿಗೆ ಚೆನ್ನಾಗಾಗುತ್ತೆ. ಈಸಿಯಾಗಿ ಬೇಗ ಮಾಡ್ಕೋಬೋದು. ಬೆಂಡೆಕಾಯಿ ಪಲ್ಯ ಅಂದರೆ ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಬೆಂಡೆಕಾಯಿ. ಆದರೆ ಮಾಡೋದು ಸ್ವಲ್ಪ ಕಷ್ಟ ಅಂತೇಳಿ ಮಾಡಲ್ಲ. ಕಷ್ಟ ಏನಂದರೆ ಆ ಲೋಳಿ ಇರುತ್ತಲ್ವ, ಅದನ್ನು ಹೋಗೋ ಹೋಗೋಕ್ಕೆ ತುಂಬ ಟೈಮ್ ಹೋಗುತ್ತೆ ಅಂತೇಳ್ಬಿಟ್ಟು ಮಾಡೋಕ್ಕೆ ಕಷ್ಟ ಆಗಿಬಿಟ್ಟು ಒಬ್ಬೊಬ್ರು ಇಷ್ಟಪಡಲ್ಲ. ಬಟ್ ಬೆಂಡೆಕಾಯಿ ಪಲ್ಯ ತುಂಬಾ ಚೆನ್ನಾಗಾಗುತ್ತೆ. ಬೆಂಡೆಕಾಯಲ್ಲಿ ತುಂಬ ವೆರೈಟಿಯಾಗಿ ಡಿಶಸ್ ಮಾಡ್ಬೋದು. ನಾನಿವತ್ತು ಬೆಂಡೆಕಾಯಿದು ಸೆಮಿ ಗ್ರೇವಿ ಥರ ಒಂದು ಪಲ್ಯ ಥರ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇನ್ಮೇಲಿಂದ ಒಂದಿನ ಬಿಟ್ಟು ಒಂದಿನ ನಾದರೂ ವೀಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ಸ್ವಲ್ಪ ಫ್ರೀ ಇದ್ದೀನಿ. ನಮ್ಮ ಶಾಪಿಗೆ ಹೊಸ ಹುಡುಗಿ ಬರ್ತಾ ಇದ್ದಾರೆ, ಅವರು ಒಂದು ಸ್ವಲ್ಪ ಶಾಪನ್ನೆಲ್ಲ ನೋಡ್ಕೋತಾ ಇರ್ತಾರೆ. ನಾನು ಅರ್ಜೆಂಟಾಗಿ ಹೋಗೋದು, ಅರ್ಜೆಂಟಾಗಿ ಬರೋ ಅವಶ್ಯಕತೆ ಇರಲ್ಲ. ಇವಾಗ ನಾನು ಫ್ರೀಯಾಗಿ ಹೋಗಿ ಫ್ರೀಯಾಗಿ ಬರ್ಬೋದು. ಚೆನ್ನಾಗಿ ಶಾಪ್ನೆಲ್ಲ ನೋಡ್ಕೋತಾರೆ. ಆಲ್ಮೋಸ್ಟ್ ಒನ್ ಮಂತ್ ಆಗೋಕ್ಕಾಯ್ತು ಅವ್ರು ಬಂದುಬಿಟ್ಟು. ನಾನಿವಾಗ ಕೇರಳಕ್ಕೆ ಹೋದಾಗಲೂ ಅಷ್ಟೇ ಅವರೇ ನಮ್ಮ ಶಾಪನ್ನೆಲ್ಲ ಮೇಂಟೈನ್ ಮಾಡಿದರು.
ಹಾಗಾಗಿ ನಾನು ಆರಾಮಾಗಿ ಫೋರ್ ಫೈವ್ ಡೇಸು ಕೇರಳದಲ್ಲಿ ಇದ್ದು ಬಂದಿರೋದು. ಕೇರಳದಲ್ಲೂ ವೀಡಿಯೋ ಮಾಡಬೇಕು ಅಂತ ಎಷ್ಟು ಟೈಮ್ ಮಾಡಿದ್ರು, ಬಟ್ ಆಗಲೇ ಇಲ್ಲ, ಸುಮ್ಮನೆ ವೇಸ್ಟ್ ಆಗಿಬಿಡ್ತು, ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಇವಾಗ ಬೆಂಡೆಕಾಯಿನೆಲ್ಲ ವಾಶ್ ಮಾಡಿಬಿಟ್ಟು ಕ್ಲೀನಾಗಿ ಒಂದು ಬಟ್ಟೆಯಲ್ಲಿ ನೀರಿಲ್ದಂಗೆ ಚೆನ್ನಾಗಿ ಒರೆಸಿಟ್ಕೊಂಡಿದ್ದೀನಿ. ಬೆಂಡೆಕಾಯಿ ಅಷ್ಟೇ ಚೆನ್ನಾಗಿ ಫ್ರೆಶ್ ಆಗಿತ್ತು. ಹೇಳಬೇಕಂದ್ರೆ ಇದು ಲಾಸ್ಟ್ ವೀಕ್ ತೊಗೊಬಂದಿದ್ದಂತೆ, ಆದ್ರೂ ಕವರಲ್ಲಿ ಹಾಕಿಟ್ಟಿದ್ರು, ಚೆನ್ನಾಗಿ ಫ್ರೆಶ್ ಆಗಿತ್ತು. ಇವಾಗ ಅದನ್ನೆಲ್ಲ ತೊಳೆದ್ಬಿಟ್ಟು ಕ್ಲೀನಾಗಿ ನೀರಿಲ್ದಂಗೆ ಒರೆಸಿಟ್ಕೊಂಡಿದ್ದೀನಿ. ಬೆಂಡೆಕಾಯಿನ ತುಂಬ ಸಣ್ಣಕ್ಕೆ ಬೇಕಾದ್ರೂ ಕಟ್ ಮಾಡ್ಕೋಬೋದು, ಸ್ವಲ್ಪ ದೊಡ್ಡದಾಗೆ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಫ್ರೈ ಮಾಡಿದಾಗ ಇನ್ನೂ ಮೆತ್ತಗಾಗ್ಬಿಡುತ್ತೆ, ಬಾಯಿಗೆ ಸಿಗಲ್ಲ ಅನಿಸುತ್ತೆ. ಈ ಡ್ರೈ ಆಗಿ ಫ್ರೈ ಮಾಡ್ತೀವಲ್ವಾ, ಪಲ್ಯ ಮಾಡ್ತೀವಲ್ವಾ, ಆವಾಗ ಬೆಂಡೆಕಾಯಿ ಸಣ್ಣಕ್ಕಿದ್ರೆ ಚೆನ್ನಾಗಿರುತ್ತೆ. ಈ ಬೆಂಡೆಕಾಯಿ ಹುಳಿ ಮತ್ತು ನಾನು ಈಗ ಮಾಡ್ತಿರೋಂಥ ರೆಸಿಪಿಗೆ ಸ್ವಲ್ಪ ದಪ್ಪ ದಪ್ಪ ಕುಯ್ದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಆವಾಗೆಲ್ಲ ನನ್ನ ವ್ಲಾಗ್ಗಳಲ್ಲಿ ಕುಕ್ಕಿಂಗ್ ಒಂದು ವ್ಲಾಗ್ ಅಂದರೆ ಅದರಲ್ಲಿ ಒಂದು ಕುಕ್ಕಿಂಗ್ ರೆಸಿಪಿ ಇದ್ದೇ ಇರ್ತಿತ್ತು. ಬಟ್ ಇವಾಗ ನನಗೆ ಕುಕ್ಕಿಂಗ್ ರೆಸಿಪಿ ಮಾಡೋಕ್ಕೆ ಟೈಮೇ ಸಾಕಾಗಲ್ಲ. ಯಾಕಂತ ಹೇಳಿದ್ರೆ ಒಂದು ಅಡುಗೆ ಒಂದು ಆಫರ್ ಹಾಫ್ ಆನ್ ಅವರಲ್ಲಿ ಆಗುತ್ತೆ ಅನ್ನೋದಾದರೆ ನಾವು ಈ ವ್ಲಾಗ್ ಮಾಡೋದ್ರಿಂದ ಒನ್ ಅವರ್ ಆಗುತ್ತೆ. ಹಾಗಾಗಿ ನನಗೆ ಟೈಮು ಮ್ಯಾನೇಜ್ ಆಗಲ್ಲ ಅಂತೇಳ್ಬಿಟ್ಟು ನಾನು ಕುಕ್ಕಿಂಗ್ ವ್ಲಾಗ್ನ ಮಾಡ್ತಾ ಇರಲಿಲ್ಲ. ಇವತ್ತು ಸ್ವಲ್ಪ ಫ್ರೀಯಾಗೇ ಇದ್ದೀನಲ್ವ, ಮನೇಲೇ ಇದ್ದೀನಲ್ವ ಅಂತೇಳ್ಬಿಟ್ಟು ಕುಕ್ಕಿಂಗ್ ವ್ಲಾಗ್ನ ಮಾಡಿ ಹಾಕೋಣ ಅಂತೇಳ್ಬಿಟ್ಟು ಮಾಡಿ ಹಾಕ್ತಾ ಇದ್ದೀನಿ. ಫಸ್ಟು ಒಂದು ಪ್ಯಾನಲ್ಲಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿದ್ಮೇಲೆ ಈ ಬೆಂಡೆಕಾಯಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಡ್ರೈ ಫ್ರೈನೂ ಮಾಡ್ಕೋಬೋದು, ಬಟ್ ಈ ಥರ ಎಣ್ಣೆ ಹಾಕಿ ಮಾಡೋದ್ರಿಂದ ಬೇಗ ಅದರಲ್ಲಿರೋ ಲೋಳಿ ಅಂಶ ಹೋಗುತ್ತೆ, ಹಾಗೆ ಚೆನ್ನಾಗಿರುತ್ತೆ. ಇವಾಗ ನೋಡಿ ಹಸ್ರಾಗಿರುತ್ತೆ ಬೆಂಡೆಕಾಯಿ, ಹಿಂಗೆ ಇರುತ್ತೆ, ಒಂದು ಸ್ವಲ್ಪ ಬಾಡಿರುತ್ತೆ ಅಷ್ಟೇ. ಇವಾಗ ಡ್ರೈ ಆಗಿ ಮಾಡೋದ್ರಿಂದ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಡುತ್ತೆ, ಅದು ಚೆನ್ನಾಗಿರಲ್ಲ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ಹಂಗೆ ಸ್ವಲ್ಪ ಪುಡಿ ಉಪ್ಪು ಹಾಕ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಬೆಂಡೆಕಾಯಿನ ಫ್ರೈ ಮಾಡಿಕೊಂಡು ನಾವು ಬೇರೆ ಡಿಶಸ್ಗೆಲ್ಲ ಹಾಕಿದಾಗ ಅದು ಉಪ್ಪೇ ಎಳ್ಕೊಂಡಿರಲ್ಲ, ಒಂಥರ ಸಪ್ಪೆ ಸಪ್ಪೆ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ನಾವು ಹಿಂಗೆ ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ಆಲ್ಮೋಸ್ಟ್ ಫ್ರೈ ಆಗಿದೆ. ಸಿಮ್ಮಲ್ಲಿ ಇಟ್ಕೊಬಿಟ್ಟು ಚೆನ್ನಾಗಿ ಕೈ ಆಡ್ತಾ ಇರಬೇಕು. ಅವಾಗವಾಗೇನು ಕೈ ಆಡೋದು ಬೇಡ, ಸ್ವಲ್ಪ ತಳ ಹಿಡಿದಲೇ ಇರೋ ಥರ ಕೈ ಆಡ್ತಾ ಇದ್ದರೆ ಆಯಿತು. ನೋಡಿ ಇವಾಗ ಅದ್ರ ಲೋಳೆ ಅಂಶ ಎಲ್ಲ ಹೋಗಿದೆ. ಇವಾಗ ಹಿಂಗೆ ತಿನ್ಬೋದು, ಚೆನ್ನಾಗಿರುತ್ತೆ, ಉಪ್ಪಾಗಿ ಫ್ರೈ ಚೆನ್ನಾಗಾಗಿರುತ್ತೆ. ಇದರಲ್ಲಿ ಈ ಥರ ಫ್ರೈ ಮಾಡಿ ಒಂದು ಸ್ವಲ್ಪ ತೆಗೆದಿಡ್ತೀನಿ, ಯಾಕಂದರೆ ನನ್ನ ಮಗಳು ಅದನ್ನು ಇಷ್ಟಪಟ್ಟು ತಿಂತಾಳೆ. ಮಕ್ಳಿಗೆ ಬೆಂಡೆಕಾಯಿ ಕೊಡೋದ್ರಿಂದ ತುಂಬ ಒಳ್ಳೇದಂತೆ, ಹಾಗಾಗಿ ನನ್ನ ಮಗಳಿಗೂ ಅದನ್ನು ಕೊಡ್ತೀನಿ, ಅವಳು ಇಷ್ಟಪಟ್ಟು ತಿಂತಾಳೆ. ನೆಕ್ಸ್ಟು ಇನ್ನೊಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಎಲ್ಲ ಸಿಡಿದ್ಮೇಲೆ ನಾನು ನಾಲ್ಕರಿಂದ ಐದು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಆಮೇಲೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನ ಹಾಕ್ಬಿಟ್ಟು ಚೆನ್ನಾಗಿ ಅದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಬೆಂಡೆಕಾಯಿ ಹುಳಿನೂ ಮಾಡ್ತಾರೆ, ಸಖತ್ತಾಗಿರುತ್ತೆ. ಬೆಂಡೆಕಾಯಿ ಹುಳಿ ನಾವು ಮಾಡ್ತಿರ್ತೀವಿ ಯೂಶ್ವಲಾಗಿ. ಇವತ್ತು ದೋಸೆಗಲ್ವಾ ಅಂತೇಳ್ಬಿಟ್ಟು ಈ ಥರ ಪಲ್ಯ ಮಾಡ್ತಿರೋದು.
ಇವಾಗ ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಫ್ರೈ ಆದಮೇಲೆ ಇಲ್ಲಿ ನಾಲ್ಕರಿಂದ ಐದು ಟೊಮೊಟೊ ಹಣ್ಣು, ಮೀಡಿಯಮ್ ಸೈಜ್ದು ಟೊಮೊಟೊ ಹಣ್ಣನ್ನು ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಆವಾಗೆಲ್ಲ ಆಗಿದ್ರೆ ಮನೇಲೇ ಇರ್ತಾಯಿದ್ದೆ, ಫ್ರೀಯಾಗಿರ್ತಾಯಿದ್ದೆ. ನನ್ನ ಪ್ರೆಗ್ನೆನ್ಸಿ ಟೈಮಲ್ಲೆಲ್ಲನೂ ಅಷ್ಟೇ, ನಾನು ತುಂಬ ಫ್ರೀಯಾಗಿ ಮನೇಲೇ ಇರ್ತಾಯಿದ್ದೆ. ಬೇಕಾದಾಗೆಲ್ಲ ವ್ಲಾಗ್ ಮಾಡಿ ಹಾಕ್ತಾಯಿದ್ದೆ. ಡೈಲಿ ಒಂದಿನ ಬಿಟ್ಟು ಒಂದಿನ ಮಿಸ್ ಮಾಡದೆ ವ್ಲಾಗ್ ಹಾಕ್ತಾಯಿದ್ದೆ. ಇವಾಗಂತೂ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಪಾಪು ಇದೆ, ಶಾಪ್ ಇದೆ, ವೀಡಿಯೋ ಮಾಡೋಕ್ಕೆ ಟೈಮ್ ಆಗಲ್ಲ. ಎಷ್ಟು ಟ್ರೈ ಮಾಡಿದ್ರೂ ವೀಡಿಯೋ ಮಾಡಬೇಕು ಅಂತ, ಬಟ್ ಆಗೋದೇ ಇಲ್ಲ. ಯಾವಾಗ ಫ್ರೀ ಆಗುತ್ತೆ ಆವಾಗ ವೀಡಿಯೋ ಮಾಡಿ ಹಾಕ್ಬಿಡೋದು. ಇವಾಗ ಇದಕ್ಕೆ ನಾನು ಅರಿಶಿನ ಪುಡಿ ಮತ್ತು ಪುಡಿ ಉಪ್ಪು ಹಾಕಿದ್ದೀನಿ. ಬೆಂಡೆಕಾಯಿಗೂ ಒಂದ್ಸತಿ ಉಪ್ಪು ಹಾಕಿದ್ವಿ, ಹಾಗಾಗಿ ಸ್ವಲ್ಪ ಉಪ್ಪನ್ನ ನೋಡ್ಕೊಂಡು ಹಾಕಿ, ಮತ್ತು ಉಪ್ಪೆಲ್ಲಾದರೂ ಜಾಸ್ತಿ ಆಗಿಬಿಟ್ರೆ ಕಷ್ಟ. ಬೆಂಡೆಕಾಯಿಗೂ ಹಾಕಿರೋದ್ರಿಂದ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಇವಾಗ ನೋಡಿ ಟೊಮೊಟೊ ಹಣ್ಣೆಲ್ಲ ಸ್ಮ್ಯಾಶ್ ಆಗಬೇಕು. ತೀರಾ ಏನು ಸ್ಮ್ಯಾಶ್ ಆಗೋದು ಬೇಡ, ಮೀಡಿಯಮಾಗಿ ಬೆಂದರೆ ಸಾಕು. ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ನಾನಿಲ್ಲಿ ಖಾರ ಪುಡಿ ಹಾಕಿದ್ದೀನಿ. ನೀವು ಹಸಿರು ಮೆಣಸಿನ್ಕಾಯಿನೇ ಸಾಕು ಅಂದರೆ ಹಸಿರು ಮೆಣಸಿನ್ಕಾಯಿನೇ ಸಾಕು, ಬಟ್ ನಮಗೊಂದು ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಾಗುತ್ತೆ ದೋಸೆಗೆ, ರೊಟ್ಟಿಗೆ, ಚಪಾತಿಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ಖಾರ ಪುಡಿನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟಿದ್ದೀನಿ. ನನಗೇನೋ ಸ್ವಲ್ಪ ಉಪ್ಪು ಚಪ್ಪೆ ಇದೆ ಅನ್ನಿಸ್ತು ಟೇಸ್ಟ್ ನೋಡಿ ನೋಡಿದಾಗ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಇವಾಗ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ ಬೆಂಡೆಕಾಯಿ, ಅದನ್ನು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಬೆಂಡೆಕಾಯಿನೂ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಒಂದು ಟೂ ತ್ರೀ ಮಿನಿಟ್ಸು ಹಾಗೆ ಫ್ರೈ ಮಾಡಿದರೆ ಸಾಕು. ಯಾಕಂದರೆ ನಾವು ಬೆಂಡೆಕಾಯಿನ ಎಣ್ಣೆಲಿ ಫ್ರೈ ಮಾಡೋತ್ತಿಗೆ ಆಲ್ಮೋಸ್ಟ್ ಅದು ಬೆಂದು ಹೋಗ್ಬಿಟ್ಟಿರುತ್ತೆ. ಇದರಲ್ಲೂ ಏನು ಬೇಯಿಸಬೇಕು ಅಂತ ಏನಿಲ್ಲ. ಉಪ್ಪು ಖಾರ ಹುಳಿ ಹಿಡಿಯೋ ತನಕ ಮಾತ್ರ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಟ್ರೆ ಸಾಕಾಗುತ್ತೆ. ಬೆಂಡೆಕಾಯಿ ಫ್ರೈ ರೆಡಿ ಆಗಿದೆ. ನೋಡ್ಬೋದು ಎಷ್ಟು ಈಸಿಯಾಗಿ ಸಿಂಪಲಾಗಿ ಮಾಡ್ಕೋಬೋದು ಅಂತ. ಇದು ಜಾಸ್ತಿ ಹೊತ್ತು ಬೇಕಾಗಲ್ಲ, ಸಿಂಪಲಾಗಿ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸು ಬೇಕಾಗಲ್ಲ, ಈಸಿಯಾಗಿ ಮಾಡ್ಕೋಬೋದು. ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ಎಲ್ಲ ಸಖತ್ತಾಗಿರುತ್ತೆ. ಸಿಂಪಲ್ ರೆಸಿಪಿ. ನೀವು ಅರ್ಜೆಂಟಾಗಿ ಏನು ಟೈಮ್ ಇಲ್ಲ ಪಲ್ಯ ಮಾಡೋಕ್ಕೆ ಅನ್ನುವಾಗ ಇದೊಂದು ರೆಸಿಪಿನ ಮಾಡ್ಕೋಬೋದು. ಎಲ್ಲದಕ್ಕೂ ಚೆನ್ನಾಗಾಗುತ್ತೆ. ದೋಸೆ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಈಸಿಯಾಗಿ ಮಾಡ್ಕೋಬೋದು, ದಿಢೀರಾಗಿ ಮಾಡ್ಕೋಬೋದು. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಸಿಂಪಲ್ ರೆಸಿಪಿ ಅಲ್ವಾ, ಈಸಿಯಾಗಿ ಮಾಡ್ಕೊಬಿಡ್ಬೋದು. ಇದು ಪಲ್ಯ ಆಗಿದ ತಕ್ಷಣ ನಾನು ಅಲ್ಲೇ ದೋಸೆ ಮಾಡೋಕೆ ಇಟ್ಕೊಂಡೆ. ಅಷ್ಟರಲ್ಲಿ ಅಣ್ಣ ತಿಂಡಿಗೆ ಬಂದ ಅಂತೇಳ್ಬಿಟ್ಟು ದೋಸೆ ಮಾಡೋಣ ಅಂತೇಳ್ಬಿಟ್ಟು ದೋಸೆಗೆ ಇಟ್ಕೊಂಡಿದ್ದೀನಿ. ಉದ್ದಿನ ದೋಸೆಗೆ ಅಮ್ಮನೇ ರಾತ್ರಿ ತಿರುವಿಟ್ಟಿದ್ರು, ಉದ್ದಿನ ದೋಸೆ ಮಾಡೋಣ ಅಂತೇಳ್ಬಿಟ್ಟು. ಹಾಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಾನು ಶಾಪಲ್ಲಿ ಸ್ಟಿಚಿಂಗ್ ಕೂಡ ಮಾಡ್ತಾ ಇರೋದ್ರಿಂದ ಮುಂದೆ ಬರೋ ವೀಡಿಯೋಸ್ಗಳಲ್ಲಿ ನಾನು ಮಾಡೋವಂಥ ಸ್ಟಿಚಿಂಗಿನ ವೀಡಿಯೋಸ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ನೋಡಬೇಕು, ಎಲ್ಲ ಅನ್ಕೋತಿರ್ತೀನಿ, ಬಟ್ ಕೆಲವೊಂದು ಸತಿ ಎಷ್ಟು ಟ್ರೈ ಮಾಡಿದರೂ ಆಗೋದೇ ಇಲ್ಲ. ಇನ್ನು ಮುಂದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ಟಿಚಿಂಗ್ ವೀಡಿಯೋಸ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೇಗೂ ಶಾಪಲ್ಲಿ ಫ್ರೀ ಇದ್ದಾಗೆಲ್ಲ ಏನಾದರೂ ಸ್ಟಿಚ್ ಮಾಡ್ತಾನೆ ಇರ್ತೀನಿ. ಕಸ್ಟಮರ್ ಇಲ್ಲದಾಗ ಸ್ಟಿಚಿಂಗ್ ಅಂತೂ ಮಾಡ್ತಿರ್ತೀನಿ. ಹಾಗಾಗಿ ಸ್ಟಿಚಿಂಗಿನ ಕೆಲವೊಂದು ವೀಡಿಯೋಸ್ಗಳನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ನಾರ್ಮಲ್ ಆಗಿರೋದಲ್ಲ, ಏನಾದರೂ ಡಿಫ್ರೆಂಟ್ ಆಗಿರೋದನ್ನು ಸ್ಟಿಚ್ ಮಾಡಿದಾಗ ನಾನು ನಿಮ್ಮ ಜೊತೆ ಆ ವೀಡಿಯೋನ ಶೇರ್ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ. ಹಾಗೆ ನಾನು ಯಾವ ಥರ ವೀಡಿಯೋ ಮಾಡಿ ಹಾಕಲಿ ಅನ್ನೋದನ್ನು ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಖಂಡಿತವಾಗ್ಲೂ ಅಂಥ ವೀಡಿಯೋಗಳನ್ನು ಮಾಡಿ ಹಾಕ್ತೀನಿ. ಇವಾಗ ಬಿಸಿ ಬಿಸಿ ದೋಸೆ ರೆಡಿಯಾಗಿದೆ. ಅಣ್ಣನೂ ತಿಂಡಿಗೆ ಬಂದಿದ್ದಾನೆ, ಅವನಿಗೆ ದೋಸೆ ಮಾಡಿಕೊಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹಿಂಗೆ ಗೊತ್ತಾ, ದೋಸೆ ಮಾಡಿಟ್ಬಿಟ್ರೆ ತಣ್ಣಗಾಗ್ಬಿಡುತ್ತೆ. ಅವಾಗವಾಗಲೇ ಮಾಡಿ ತಿನ್ನೋದ್ರಿಂದ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವಾಗವಾಗಲೇ ಎಲ್ಲರಿಗೂ ಮಾಡಿಕೊಡೋದು. ಬೆಂಡೆಕಾಯಿ ಪಲ್ಯ ಹಾಗೆ ದೋಸೆ, ನಮ್ಮಮ್ಮ ಏನು ಚಟ್ನಿನೂ ಮಾಡಿದರು, ಆ ಚಟ್ನಿನೂ ಹಾಕ್ಬಿಟ್ಟು ಅವನಿಗೆ ಕೊಡ್ತಾಯಿದ್ದೀನಿ. ಇನ್ನೊಂದು ದೋಸೆನೂ ಆಗೋಯ್ತು, ಒಂದೇ ಸತಿ ಎರಡು ದೋಸೆ ಹಾಕಿ ಕೊಟ್ಬಿಡೋಣ ಅಂತೇಳ್ಬಿಟ್ಟು ಒಟ್ಟಿಗೆ ಹಾಕಿ ಅವನಿಗೆ ತಿಂಡಿ ಕೊಡ್ತಾಯಿದ್ದೀನಿ. ಅವನಿಗೆ ದೋಸೆ ಮಾಡಿದ್ಮೇಲೆ ಮತ್ತೆ ಅಮ್ಮ ನಾನು ತಿಂಡಿ ಮಾಡ್ಕೋತೀನಿ, ತಿಂಡಿ ಮಾಡಿ ನಾನು ಸ್ನಾನ ಮಾಡಿ ಪಾಪುಗೂ ಸ್ನಾನ ಮಾಡಿಸ್ಬಿಡ್ತೀನಿ ಅಂದರು. ಹಾಗಾಗಿ ಅಮ್ಮನಿಗೂ ಅಣ್ಣನಿಗೂ ಒಟ್ಟಿಗೆ ತಿಂಡಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇಬ್ಬರಿಗೂ ಸೇರಿ ದೋಸೆ ಹುಯ್ತಾ ಇದ್ದೆ. ಹಾಗೆ ಪಲ್ಯ ಎಲ್ಲ ಮಾಡಿದ್ವಲ್ಲ, ಅದನ್ನೆಲ್ಲ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿದ್ದು, ಅವಾಗವಾಗಲೇ ಕ್ಲೀನ್ ಮಾಡ್ಕೊಳಕ್ಕಾಗಲಿಲ್ಲ. ಈ ಕಡೆ ದೋಸೆಗೆ ಇಟ್ಕೊಂಡು ಇವಾಗೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈ ಕಡೆ ಸೈಡ್ ಕಟ್ ಮಾಡಿದ್ನಲ್ವ ಬೆಂಡೆಕಾಯ್ದೆಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಪಾಪುಗೂ ಅಷ್ಟೇ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಬಾಟಲ್ ಹಾಲು ಕೊಟ್ಟಿದ್ವಿ. ಹಾಲು ಕುಡಿದ್ಮೇಲೆ ಇವಾಗ ದೋಸೆ ಮಾಡ್ತಾ ಇದ್ದೀನಲ್ವ, ದೋಸೆನೂ ಹಾಗೆ ತುಪ್ಪನೂ ಹಾಕಿ ಕೊಡೋಣ ಅಂತೇಳ್ಬಿಟ್ಟು ನನ್ನ ಮಗಳಿಗೂ ದೋಸೆ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ರಾಗಿ ಸರಿ ಮಾಡಿರ್ತೀವಲ್ವ, ಅದನ್ನೇನಾದರೂ ಕೊಡ್ತೀವಿ. ದೋಸೆ ಇಡ್ಲಿ ಅಂಥದ್ದೆಲ್ಲ ಮಾಡಿರ್ತೀವಲ್ವ, ಆವಾಗ ನಾವೇನು ತಿಂಡಿ ತಿಂತೀವಿ ಅದನ್ನೇ ಕೊಡ್ತೀವಿ. ಇಲ್ಲ ಅಂದರೆ ರಾಗಿ ಸರಿ ಆ ಥರದ್ದೇನಾದರೂ ಮಾಡಿಬಿಟ್ಟು ಕೊಡ್ತೀನಿ. ಇಲ್ಲ ಅಂದರೆ ಪ್ಯಾನ್ ಕೇಕು ಅಂಥದ್ದು ಮಾಡಿ ಕೊಟ್ಟರೆ ಇಷ್ಟಪಟ್ಟು ತಿಂತಾಳೆ. ನಾನು ಮೊದಲೇ ಹೇಳ್ದಂಗೆ ದೋಸೆಗೆ ತುಪ್ಪ ನಮ್ಮತ್ತೆ ಈ ಸತಿನೂ ಅಷ್ಟೇ ಮನೇಲೇ ಮಾಡಿರ್ತಾರಲ್ವ, ಹಸುವಿನ ಹಾಲು ತೊಗೋತಾರಲ್ಲಿ, ಅಲ್ಲಿದು ಹಾಲು ಕೆನೆ ಹಂಗೆ ತೆಗೆದಿಟ್ಬಿಟ್ಟು ಹಂಗೆ ಬೆಣ್ಣೆ ಮಾಡಿ ತುಪ್ಪ ಮಾಡೋದು. ಅದನ್ನು ಬಾಟಲಲ್ಲಿ ಕೊಟ್ಟು ಕಳಿಸಿದ್ರು. ಹೋದ ಸತಿನೂ ಕೊಟ್ಟು ಕಳಿಸಿದ್ರು, ಈ ಸತಿನೂ ಕೊಟ್ಟು ಕಳಿಸಿದ್ದಾರೆ. ನಾವು ಯೂಶ್ವಲಾಗಿ ಜಿ ಆರ್ ಬಿ ತುಪ್ಪನೇ ಕೊಡ್ತಾ ಇದ್ದಿದ್ದು. ನಮ್ಮ ಅತ್ತೆ ಅದಕ್ಕಿಂತ ಇದು ಚೆನ್ನಾಗಿರುತ್ತೆ, ಹೋಮ್ ಮೇಡ್ ಅಲ್ವಾ, ಇದನ್ನೇ ಪಾಪುಗೆ ಕೊಡು ಅಂತೇಳ್ಬಿಟ್ಟು ಕೊಟ್ಟರು. ಹಾಗಾಗಿ ಪಾಪುಗೆ ಇವಾಗ ದೋಸೆನೂ ತುಪ್ಪನೂ ಹಾಕಿಬಿಟ್ಟು ನಮ್ಮ ಅಮ್ಮನ ಕೈ ಕೊಟ್ಟು ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಪೂಜೆ ಎಲ್ಲ ಮಾಡೋಕ್ಕಿತ್ತು. ಸ್ನಾನ ಮುಗಿಸ್ಕೊಂಡು ನಾನು ಪೂಜೆ ಮಾಡೋಕ್ಕೆ ರೆಡಿಯಾಗಿದ್ದೀನಿ. ನಮ್ಮ ಅತ್ತಿಗೆನೇ ಪೂಜೆ ಎಲ್ಲ ರೆಡಿ ಮಾಡಿದರು. ಪೂಜೆ ಎಲ್ಲ ಆಗಿತ್ತು, ಅಮ್ಮಂದು ಅತ್ತಿಗೆದು ಹಾಗೆ ಪಾಪುದೆಲ್ಲರದು ಪೂಜೆ ಆಗಿತ್ತು. ನಂದು ಒಂದು ಬಾಕಿ ಇತ್ತು ಪೂಜೆ ಮಾಡೋಕ್ಕೆ. ನಂದೇ ಸ್ವಲ್ಪ ಲೇಟ್ ಆಯಿತು ಇವತ್ತು, ಹಾಗಾಗಿ ನಾನಿವಾಗ ಪೂಜೆ ಮಾಡ್ತಾಯಿದ್ದೀನಿ.
ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಪೂಜೆಯನ್ನು ಮಾಡ್ಕೋತಾ ಇದ್ದೆ. ದೇವ್ರ ಮನೆ ಬಾಗಿಲು ತೆಗೆದ ತಕ್ಷಣ ನನ್ನ ಮಗಳು ಬಂದು ಅಲ್ಲಿ ನಮಸ್ಕಾರ ಮಾಡೋದು, ಅಡ್ಡ ಬೀಳೋದೆಲ್ಲ ಮಾಡ್ತಿರ್ತಾಳೆ. ಮತ್ತೆ ಏನು ಕೈಗೆ ಸಿಗುತ್ತೆ ಬೇಗ ತೆಗಿಯೋಣ ಅಂತೇಳಿ ಬಿಟ್ಟು ನೋಡ್ತಾ ಇರ್ತಾಳೆ. ಹಂಗಾಗಿ ದೇವ್ರ ಮನೆ ಯಾವಾಗಲೂ ಬಾಗಿಲು ಹಾಕಿರ್ತೀವಿ. ಬಾಗಿಲು ಹಾಕಿದ್ರು ಸುಮ್ಮನೆ ಇರಲ್ಲ, ಅಲ್ಲಿ ಗಂಟೆ ಇರುತ್ತಲ್ವ ಹೊರಗಡೆ, ಆ ಗಂಟೆನೆಲ್ಲ ಕಿತ್ತು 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 ಹಾಕಿರ್ತಾಳೆ. ಆಮೇಲೆ ನಮ್ಮಮ್ಮ ಅಲ್ಲಿಂದ ಇಲ್ಲಿಂದ ಹುಡ್ಕೊಬಂದು ಮತ್ತೆ ಆ ಗಂಟೆ ಗಂಟೆನ ಸಿಗಿಸ್ಬೇಕು. ಇದು ತುಂಬ ದಿನ ಆಗಿತ್ತು ನನ್ನ ಮಗಳಿಗೆ, ಫೈವ್ ಮಂತ್ ಇದ್ದಾಗಲೇನೋ ನಮ್ಮಪ್ಪನ ಫ್ರೆಂಡ್ ಈ ಡ್ರೆಸ್ಸನ್ನು ಪಾಪು ಕೊಟ್ಟಿದ್ರು. ಹಾಕ್ತಾನೇ ಇರಲಿಲ್ಲ, ಯಾಕಂತ ಹೇಳಿದ್ರೆ ಅದ್ರಲ್ಲಿ ಸ್ವಲ್ಪ ಚಮಕಿ ವರ್ಕ್ ಇರೋದ್ರಿಂದ ಅದು ಪಾಪಕ್ಕೆ ಚುಚ್ಚುತ್ತೆ ಅಂತ ಹೇಳ್ಬಿಟ್ಟು ಅವಾಗ ಹಾಕ್ತಿರ್ಲಿಲ್ಲ. ಇವಾಗ ಆ ಡ್ರೆಸ್ಗಳೆಲ್ಲ ಕರೆಕ್ಟ್ ಆಗುತ್ತೆ. ಇನ್ನೊಂದು ಸ್ವಲ್ಪ ದಿನ ಆದರೆ ಆಮೇಲೆ ಆ ಡ್ರೆಸ್ಗಳಾಗಲ್ಲ ಅಂತೇಳ್ಬಿಟ್ಟು ಮನೆಯಲ್ಲೇ ಈ ಡ್ರೆಸ್ಗಳನ್ನೆಲ್ಲ ಹಾಕ್ಕೊಡ್ತಾ ಇದ್ದೀನಿ. ಪಾಪುಗೆ ಹಾಕ್ತ ಹಾಕ್ತಲೇ ಇರೋವಂಥ ಡ್ರೆಸ್ಗಳು ಇನ್ನೂ ತುಂಬ ಇದೆ. ಯಾಕೆ ಅಂತ ಹೇಳಿದ್ರೆ ಅವಾಗ ತೊಗೊಂಡಿರೋ ಡ್ರೆಸ್ಗಳೆಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗುತ್ತೆ ಅಂತೇಳ್ಬಿಟ್ಟು ಇಟ್ಟು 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 ಇನ್ನೂ ಹಾಕೂ ಇಲ್ಲ. ಅವಾಗ ತೊಗೊಂಡಿರೋ ಡ್ರೆಸ್ಸೇ ಇನ್ನೂ ದೊಡ್ಡದಾಗುತ್ತೆ. ಇವಾಗ ಪಾಪಗೊಂದು ಸ್ವಲ್ಪ ಕೂದಲು ಬಂದಿದೆ ಅಲ್ವಾ. ಇವಾಗ ಮಾತ್ರ ನನ್ನ ಮಗಳನ್ನ ಇಟ್ಕೊಳ್ಳೋಕ್ಕೆ ಒಂದು ಕೈ ಎರಡು ಕೈ ಎರಡು ಕಾಲು ಸಾಲಲ್ಲ. ಯಾಕಂದರೆ ಅಲ್ಲಿ ಓಡೋದು ಇಲ್ಲಿ ಓಡೋದು, ಅಲ್ಲಿ ಬೀಳೋದು ಇಲ್ಲಿ ಬೀಳೋದು, ದಿನಕ್ಕೊಂದು ಎಷ್ಟು ಸತಿ ಬೀಳುತ್ತೆ ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟು ಸತಿ ಬೀಳುತ್ತೆ. ಇವಾಗ ನಡೆಯೋದು ಕಲಿತಾ ಇರೋದ್ರಿಂದ ತುಂಬ ಸತಿ ಬೀಳೋದು, ತುಂಬ ಸತಿ ಏಳೋದು, ಎಷ್ಟು ಜಾಗ್ರತೆಯಾಗಿ ನೋಡಿಕೊಂಡ್ರೂ ಸಾಕಾಗೋದೇ ಇಲ್ಲ, ಹಾಗೆ ಆಗುತ್ತೆ. ನಿಜವಾಗ್ಲೂ ಕೇರಳದಲ್ಲಂತೂ ನನ್ನ ಮಗಳು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ನನಗೆ ಹಿಂಸೆ ಕೊಟ್ಟಿದ್ದಾಳೆ. ಯಾಕಂದರೆ ನನ್ನ ಕೈನೇ ಬಿಡ್ತಿರ್ಲಿಲ್ಲ, ನನಗೆ ಊಟ ಮಾಡೋಕ್ಕೆ ಹೋಗೋಕೆ ಬಿಡ್ತಿರ್ಲಿಲ್ಲ, ಊಟ ಮಾಡಿ ಕೈ ತೊಳ್ಕೊಂಡು ಬರೋಕ್ಕೆ ಬಿಡ್ತಾ ಇರಲಿಲ್ಲ. ಇಲ್ಲೇ ನಮ್ಮಮ್ಮ ಇಲ್ಲಿ ಬಿಟ್ಟೋಗ್ಬಿಡ್ತಾಳೋ ಅನ್ನೋ ಥರ ಅಷ್ಟೊಂದು ಹಠ ಮಾಡ್ತಾಯಿತ್ತು. ನನಗಂತೂ ಸಾಕು ಸಾಕಾಗೋಗ್ಬಿಟ್ಟಿತ್ತು. ತುಂಬಾ ಹಿಂಸೆ ಕೊಟ್ಬಿಟ್ಲು ಅಲ್ಲಿಗೆ ಹೋದಾಗ್ಲಂತೂ.
ಇವಾಗ ಸ್ನಾನ ಮುಗಿಸ್ಬಿಟ್ಟು ಪೂಜೆ ಮಾಡಿ ಬಂದೆ. ಇವಾಗ ತಿಂಡಿ ತಿನ್ನಬೇಕು. ತಿಂಡಿ ತಿಂದ್ಬಿಟ್ಟು ಮತ್ತೆ ಈ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಇವಾಗ ತಿಂಡಿ ಎಲ್ಲ ಮುಗೀತು, ಚೆನ್ನಾಗಾಗಿತ್ತು. ಬೆಂಡೆಕಾಯಿ ಪಲ್ಯ, ಆ ಕಡೆ ಗುಜ್ಜು ಅಲ್ಲ ಆ ಕಡೆ ಪಲ್ಯನೂ ಅಲ್ಲ, ಹಂಗಿತ್ತು, ಚೆನ್ನಾಗಿತ್ತು ದೋಸೆ ಜೊತೆಗೆ. ಇವಾಗ ಮಧ್ಯಾಹ್ನಕ್ಕೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಪಲಾವ್ ಮಾಡೋಕ್ಕೆಲ್ಲ ರೆಡಿ ಮಾಡಿದೆ. ಪಲಾವ್ ಪಲಾವ್ ಮಾಡಬೇಕು, ಅದ್ರ ರೆಸಿಪಿನ ಏನು ತೋರಿಸ್ತಾ ಇಲ್ಲ, ಪಲಾವೆಲ್ಲ ಮಾಡಿದ ಮೇಲೆ ತೋರಿಸ್ತೀನಿ. ಹಾಗೆ ಫಿಶ್ ತೊಗೊಬಂದಿದ್ರು ನಿನ್ನೆ, ಆ ಫಿಶ್ ಫ್ರೈನ ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನಕ್ಕೆ ಪಲಾವು, ಕೋಸಂಬರಿ ಹಾಗೆ ಫಿಶ್ ಫ್ರೈ. ಅದೇನು ಕಾಂಬಿನೇಷನ್ ಅಲ್ಲ, ಫಿಶ್ ಇತ್ತು ನಿನ್ನೆ ತೊಗೊಬಂದಿದ್ದು ಫಿಶ್ಶು, ಸುಮ್ಮನೆ ಫ್ರಿಜ್ಜಲ್ಲಿ ಇಟ್ಟರೆ ಏನು ಚೆನ್ನಾಗಿರಲ್ಲ, ಅದು ರುಚಿ ಎಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಫಿಶ್ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾದರೆ ಬನ್ನಿ ಇವಾಗ ಪಲಾವಿಗೆಲ್ಲ ರೆಡಿ ಮಾಡ್ಕೋತೀನಿ.
ಇವತ್ತು ಡಿಫ್ರೆಂಟಾಗಿ ಗ್ರೀನ್ ಕಲರ್ ಪಲಾವ್ ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ತಾ ಇರೋದು ಇದು. ಪುದೀನ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ರುಬ್ಬಿ ಹಾಕ್ಬಿಟ್ಟು ಇವಾಗ ಗ್ರೀನ್ ಕಲರ್ ದಮ್ ಬಿರಿಯಾನಿ ಮಾಡ್ತೀವಲ್ವ, ಅದೇ ಥರ ತರಕಾರಿ ಪಲಾವ್ ಮಾಡ್ತಿರೋದು. ಗ್ರೀನ್ ಕಲರ್ ಪಲಾವು ಚೆನ್ನಾಗಾಗುತ್ತೆ, ಟೇಸ್ಟು ಸಖತ್ತಾಗಿರುತ್ತೆ, ಒಳ್ಳೆ ಬಿರಿಯಾನಿ ಥರ ಅನಿಸುತ್ತೆ. ಹಾಗೆ ಓಪನಲ್ಲಿ ಮಾಡಿದ್ವಿ. ಯೂಶ್ವಲಾಗಿ ನಾವು ಜಾಸ್ತಿ ಕುಕ್ಕರಲ್ಲೇ ಪಲಾವ್ನೆಲ್ಲ ಮಾಡೋದು, ಇವತ್ತು ಓಪನಲ್ಲಿ ಮಾಡಿದ್ವಿ. ಬಿಸಿ ಇದೆಯಲ್ವ, ಹಂಗಾಗಿ ಸ್ವಲ್ಪ ಮೆತ್ತಗಾದಂಗೆ ಆಗಿದೆ. ಒಂದು ಸ್ವಲ್ಪ ಆರಿದ್ಮೇಲೆ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು. ಯಾಕಂದರೆ ಇದು ಮಾಡಿ ಟೇಸ್ಟೆಲ್ಲ ನೋಡಾದ್ಮೇಲೆ ನಾನು ವಾಯ್ಸ್ ಕೊಡ್ ವಾಯ್ಸ್ ಓವರ್ ಕೊಡ್ತಿರೋದ್ರಿಂದ ಹೇಳ್ತಾ ಇದ್ದೀನಿ ಮೊದಲೇ. ನಿಜವಾಗ್ಲೂ ಟೇಸ್ಟು ಅಷ್ಟೇ ತುಂಬಾ ಸಖತ್ತಾಗಿತ್ತು ಪಲಾವು. ನೆಕ್ಸ್ಟು ಪಲಾವಿಗೆ ಕೊಸ್ ಕೋಸಂಬರಿ ಮಾಡೋಣ ಅಂತೇಳ್ಬಿಟ್ಟು ಹೆಸರು ಕಾಳನ್ನೆಲ್ಲ ನೆನೆ ಹಾಕಿದ್ವಿ. ಇವಾಗ ಇದಕ್ಕೆ ಕ್ಯಾರೆಟ್ ಹಾಕಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು, ಸೌತೆಕಾಯಿ, ಹಸಿರು ಮೆಣಸಿನ್ಕಾಯಿ, ತೆಂಗಿನ ತುರಿ ಇದನ್ನೆಲ್ಲ ಹಾಕ್ಬಿಟ್ಟು ಕೋಸಂಬರಿ ಮಾಡೋಣ ಅಂತೇಳ್ಬಿಟ್ಟು ನೆನೆಸಿಟ್ಟಿದ್ವಿ. ಚೆನ್ನಾಗಿ ನೆಂದಿದೆ. ನೆಂದಮೇಲೆ ಇವತ್ತು ಮೊಸರು ಬಜ್ಜಿ ಮಾಡೋದು ಬೇಡ ಪಲಾವ್ಗೆ ಅಂತ ಹೇಳ್ಬಿಟ್ಟು ಕೋಸಂಬರಿ ಮಾಡೋಣ ಅಂತೇಳ್ಬಿಟ್ಟು ಮಾಡೋದು. ಪಲಾವಿಗೆ ಜಾಸ್ತಿ ಮೊಸರು ಬಜ್ಜಿನೇ ಮಾಡೋದು ಯೂಶ್ವಲ್ ಆಗಿ. ಇವಾಗ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತೇಳಿ ಸೌತೆಕಾಯಿ ಎಲ್ಲ ಇತ್ತಲ್ವ, ಹಾಗಾಗಿ ಕೋಸಂಬರಿ ಮಾಡ್ತಾಯಿದ್ದೀನಿ. ಚೆನ್ನಾಗಾಗುತ್ತೆ. ಹಾಗೆ ಬರೀ ಬಾಯಿಗೆ ತಿನ್ನೋಕ್ಕೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಕೋಸಂಬರಿ. ಇವಾಗ ಹೆಸರು ಕಾಳು ಅಷ್ಟೇ ಚೆನ್ನಾಗಿ ನೆಂದಿದೆ, ಸಾರಿ ಹೆಸರು ಬೇಳೆ ಚೆನ್ನಾಗಿ ನೆಂದಿದೆ. ಇವಾಗ ಅದನ್ನು ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಒಬ್ಬೊಬ್ಬರು ಇದಕ್ಕೆ ನಿಂಬೆಹಣ್ಣನ್ನು ಹಾಕ್ತಾರೆ, ಆಪ್ಷನ್ ನಾನು ಹಾಕಿರಲಿಲ್ಲ ಈ ಸತಿ. ನಿಂಬೆಹಣ್ಣು ಹಾಕ್ಬಿಟ್ಟು ಒಗ್ಗರಣೆ ಕೊಡ್ತಾರೆ, ನಾನು ಒಗ್ಗರಣೆ ಏನೂ ಹಾಕಿರಲಿಲ್ಲ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟಿದ್ದೆ. ಇಷ್ಟು ಹಾಕಿದ್ರೂ ತುಂಬ ಟೇಸ್ಟಾಗಿರುತ್ತೆ. ಇನ್ನು ಒಗ್ಗರಣೆ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಒಗ್ಗರಣೆ ಏನು ಹಾಕೋಕ್ಕೆ ಹೋಗಲಿಲ್ಲ, ಹಾಗೆ ಮಾಡಿದ್ದೆ. ವೆಜ್ಜು ಅಂದಿದ ತಕ್ಷಣ ವೆಜ್ಜಲ್ಲಿ ಏನಾದರೂ ಸ್ಪೆಷಲ್ ಮಾಡಬೇಕು ಸೈಡ್ ಡಿಶ್ ಅಂತ ಹೇಳಿದ್ರೆ ನೆನ್ಪು ಬರೋದು ನನಗೆ ಫಸ್ಟೇ ಕೋಸಂಬರಿ. ತಿನ್ನೋಕ್ಕೂ ಇಷ್ಟ, ಮಾಡೋದು ಈಸಿ, ಚೆನ್ನಾಗಾಗುತ್ತೆ ಒಂಥರ. ಆದರೆ ಸಿಕ್ಕಾಪಟ್ಟೆ ತಂಪಂತೆ ಚಳಿಗಾಲದಲ್ಲಿ, ಅಂದರೆ ಶೀತ ಎಲ್ಲ ಇದ್ದಾಗ ತಿನ್ನಬಾರ್ದು. ಯಾಕಂದರೆ ಹೆಸರು ಕಾಳು ಸೌತೆಕಾಯಿ ಎಲ್ಲ ತುಂಬ ತಂಪಲ್ವಾ, ಶೀತ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಜಾಸ್ತಿ ತಿನ್ನಬೇಡಿ ಚಳೀಲಿ ಅಂತ ಹೇಳ್ತಾರೆ. ಆದರೂ ನೆಂಚಕ್ಕೇನು ಚೆನ್ನಾಗಿರುತ್ತೆ. ಇವಾಗ ಪಲಾವು ಕೋಸಂಬರಿ ರೆಡಿ ಆಗಿದೆ. ನೆಕ್ಸ್ಟ್ ಇಲ್ಲಿ ನಾನು ಫಿಶ್ ತವಾ ಫ್ರೈ ಮಾಡ್ತಾ ಇದ್ದೀನಿ. ಅದರಲ್ಲೂ ಮಸಾಲ ಫ್ರೈ ತುಂಬಾ ಸಖತ್ತಾಗಿರುತ್ತೆ. ಮಸಾಲೆನೆಲ್ಲ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡು ಮಾಡ್ತಾ ಇರೋದು ತುಂಬಾ ರುಚಿಯಾಗಿರುತ್ತೆ. ಈ ಥರ ಗ್ರೈಂಡ್ ಮಾಡಿಕೊಂಡು ಮೀನಿಗೆ ಮಸಾಲೆ ಎಲ್ಲ ಹಚ್ಚಿ ಒಂದು ಅರ್ಧ ಗಂಟೆ ಇಟ್ಬಿಟ್ಟು ಅದನ್ನು ತವಾ ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು.
ಇವಾಗ ಫಿಶ್ಶು ಎರಡು ಕಡೆನೂ ಚೆನ್ನಾಗಿ ಫ್ರೈ ಆಗಿದೆ, ನೋಡ್ಬೋದು ಇಲ್ಲಿ ಸಖತ್ತಾಗಿ ಫ್ರೈ ರೆಡಿಯಾಗಿದೆ. ಇವಾಗ ಫ್ರೈ ಆಗಿರೋದನ್ನು ನಾನು ಒಂದು ಪ್ಲೇಟಿಗೆ ಎತ್ತಿಟ್ಕೋತೀನಿ. ಆಮೇಲೆ ಮಸಾಲೆ ಉಳಿದಿತ್ತಲ್ವ, ಗ್ರೈಂಡ್ ಮಾಡ್ಕೊಂಡಿದ್ವಲ್ವ, ಆ ಮಸಾಲೆನ ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ಅದಕ್ಕೆ ಆ ಮಸಾಲೆಯನ್ನೆಲ್ಲ ಹಾಕ್ಬಿಟ್ಟು ಈ ಥರ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಸ್ವಲ್ಪ ಚ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಬಿಟ್ಟು ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಮೀನು, ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಫಿಶ್ ಮಸಾಲ ತವಾ ಫ್ರೈ ತುಂಬಾ ಸಖತ್ತಾಗಿ ರೆಡಿ ಆಗುತ್ತೆ, ಸೂಪರ್ ಆಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ.
ಅಡುಗೆ ಎಲ್ಲ ಮುಗೀತು, ಎರಡು ಗಂಟೆ ಆಯಿತು. ಅಡುಗೆ ಎಲ್ಲ ಮುಗಿಯೋಷ್ಟೊತ್ತಿಗೆ ಟೈಮ್ ಆಗೋಯಿತು. ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲರೂ ಮನೇಲೇ ಇದ್ವಿ. ಲೇಟಾಗಿ ಊಟ ಮಾಡೋಣ ಅಂತೇಳಿ ಸುಮ್ಮನೆ ಇದ್ವಿ, ಯಾಕಂದರೆ ಲೇಟಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದಲ್ವ, ಹಾಗಾಗಿ. ಇನ್ನೇನಿಲ್ಲ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.